ನಿಮ್ ಗಮನಕ್ಕೂ ಬಂದಿದೆ. ಮತ್ತೆ ಅಲ್ಲಿ ಎಲ್ಲರೂ ಪಾಪ ಹೇಳ್ತಾ ಇದ್ರು, ಅಶೋಕ್ ಸರ್ ಒಬ್ರು ನಮಗೆ ಬಹಳ ಕೋಆಪರೇಟ್ ಮಾಡ್ತಾರೆ ಮೇಡಮ್, ಆದ್ರೆ ಲೋಕಲ್ ಸ್ಟೇಷನ್ ಅಲ್ಲಿ ನಮ್ಗೆ ಸ್ಪಂದನೆ ಸಿಗಲ್ಲ ಅಂತ ಹೇಳ್ತಾರೆ. ಮತ್ತೆ ಯಾವ್ದು ಸ್ಟೇಷನ್ಗಳಲ್ಲೂ ಮೈಕ್ರೋ ಫೈನಾನ್ಸ್ ಅವ್ರ ಮೇಲೆ ಕಂಪ್ಲೇಂಟ್ ಕೊಡಕ್ ಹೋದ್ರೆ ಒಂದು ಕಂಪ್ಲೇಂಟ್ ತಗೊಳಲ್ವಂತೆ. ಆಮೇಲೆ ನೀವ್ ಯಾಕೆ ಮತ್ತೆ ಇನ್ನೊಂದ್ ಏನಂತಂದ್ರೆ, ಈ ಯಾವುದೇ ಫೈನಾನ್ಸ್ ಅವರು ಮನೆ ಬಾಗಿಲಿಗೆ ಹೋಗಿ ಹೆಣ್ಣು ಮಗಳಿಗೆ ಟಾರ್ಚರ್ ಕೊಡೋಂಗಿಲ್ಲ, ನೀವು ಕೊಡಿ ಅಂತ ಹೇಳಿ. ಇದು ಕಾನೂನಿಗೆ ವಿರುದ್ಧ ಸಹ. ಯಾಕೆ ನೀವು ಇದನ್ನ ಒಂದು ಕಡಿವಾಣ ಹಾಕ್ಬಾರ್ದು? ಆಲ್ರೆಡಿ ಒಂದು ಹೆಣ್ಮಗಳು ಸತ್ತೋಗಿದ್ದಾಳೆ, ಮತ್ತೆ ಒಂದು ಹೆಣ್ಮಗಳು ಆತ್ಮಹತ್ಯೆಗೆ ಇದು ಮಾಡಿದಾಳೆ. ಈಗ ಕರ್ನಾಟಕದ ರಾಜ್ಯಾದ್ಯಂತ ಇದು ನಡೀತಾ ಇದೆ. ನೀವು ಯಾಕೆ ಒಂದು ನಿಮ್ ಜಿಲ್ಲೆ ಒಂದು ಮಾದರಿಯಾಗಿ ನಿಂತ್ಕೋಬಾರ್ದು? ಒಂದು ನೋಡಲ್ ಆಫೀಸರ್ಸ್ನ ನೀವು DC ಅವರು ಒಂದು ಅಪಾಯಿಂಟ್ಮೆಂಟ್ ಮಾಡಿ ಅವೇರ್ನೆಸ್ ಯಾಕೆ ನೀವು ಎಲ್ಲ ಸ್ಟಾರ್ಟ್ ಮಾಡಬಾರ್ದು?
ಇದು ಆಕ್ಚುಲಿ ಅವ್ರು ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಾನು FIR ಮಾಡ್ತೀನಿ. ಇದರಲ್ಲಿ ಏನು ಸೆಕೆಂಡ್
ಲೋಕಲ್ ಸ್ಟೇಷನ್ ತಾಣಲ್ಲ ಮೇಡಮ್, ಲೋಕಲ್ ಸ್ಟೇಷನ್ ತಾಣಲ್ಲ ಮೇಡಮ್, ಸಾಹೇಬ್ರು ತಾಣ್ತಾರೆ.
ಕಂಪ್ಲೇಂಟ್ ತಾಣ್ತಾ ಇಲ್ಲ ಲೋಕಲ್ ಸ್ಟೇಷನ್ ತಾಣ ಸಾಹೇಬ್ರು ತಾಂಡಿದ್ದಾರೆ, ನಮ್ಮ ಸ್ವೀಕರಿಸಿದ್ದಾರೆ, ಅವ್ರು ಆಕ್ಷನ್ ಮಾಡಿದ್ದಾರೆ, ಎಲ್ಲಾರು ಸ್ಟೇಷನ್ಗೂ ಆಕ್ಷನ್ ಮಾಡಿದ್ದಾರೆ ಅವರು.
ಹೇಳ್ತಾರೆ ಮೇಡಮ್, ಕಂಪ್ಲೇಂಟ್ ಕೊಡಕ್ಕೆ ಹೇಳಿದ್ದೀನಿ. ನಾನು ಈಗಲೇ ಕೊಡ್ತೀನಿ, ಯಾರು ಯಾರು ಕೊಡ್ತಾರೋ ಅಷ್ಟೇ ಮಾಡ್ಕೊಡ್ತೀನಿ.
ಇವ್ರು ತಾಣಲ್ಲ ಏನು
ಅಶೋಕ್ ಅವರೇ, ನಾನು ಈ ಮಾತು ಯಾಕೆ ಹೇಳ್ತೀನಿ ಅಂದ್ರೆ, ಆಲ್ರೆಡಿ ಒಂದು ಹೆಣ್ಮಗಳು ಸತ್ತೋಗಿದ್ದಾಳೆ, ಒಂದು ಹೆಣ್ಮಗಳು ಆತ್ಮಹತ್ಯೆ ಮಾಡ್ಕೊಂಡಾಗ ಇದೇ ಸೇಮ್ ಆ ವಿಡಿಯೋಸ್ ಎಲ್ಲ ನಾನು ನೋಡಿದೆ. ಅವ್ರನ್ನ ತುಮಕೂರು ಜಿಲ್ಲಾ ಆಸ್ಪತ್ರೆಗೂ ಸಹ ಸೇರಿಸಿದ್ದಾರೆ.
FIR ಮಾಡ್ತೀವಿ madam, that whenever they give
FIR ಮಾಡ್ಲಿಲ್ವಾ?
ಮಾಡಿಲ್ಲ ನಾವು.
ಮಾಡಲ್ಲ, ಸ್ಟೇಷನ್ ಅಲ್ಲಿ ಮಾಡಲ್ಲ ಅಂತೆ ತಗೊಂಡೋದ್ರೆ
ಇಲ್ಲ ಮೇಡಮ್, ಅವ್ರು ಕೊಡಕ್ಕೆ ಹೇಳಿದ್ರೆ ನಾನು ಮಾಡ್ತೀನಿ.
ಅದು.
ಅವರೆಲ್ಲ ನನ್ನ ಹತ್ರ ಬಂದ್ರು, ನಾನು ಎಲ್ಲರಿಗೆ ನನ್ನ ಹತ್ರನೇ ಕೊಡಿ ಅಂತ ನಾನು ಹೇಳಿದ್ದೀನಿ.
ಓಕೆ,
ಅವರು ಕೊಟ್ಟು ಹೋಗಿಲ್ಲ. ಈಗ ಅಲ್ಲಿ ಹೋಗಿ ಇದೆಲ್ಲ ಮಾತಾಡ್ತಾರೆ.
ಸರಿ ಅಶೋಕ್.
ಇವರೆಲ್ಲ same team came to me and I told, give it to me here only ಅಂತಾನೆ ಹೇಳಿದ್ದೆ ನಾನು ಹೆಡ್ ಕ್ವಾರ್ಟರ್ಸ್ ಅಲ್ಲಿ. ಅವರಲ್ಲಿ ಕೊಟ್ಟಿಲ್ಲ, ವಾಪಸ್ ಹೋದ್ರು.
ಓಕೆ. ಆಮೇಲೆ ಏನಂದ್ರೆ ಇದಕ್ಕೊಂದು ಪರ್ಮನೆಂಟ್, ಯಾಕೆಂದ್ರೆ ನಾನು ಮಂಡ್ಯ ಜಿಲ್ಲಾಡಳಿತದಲ್ಲಿ ಏನ್ ಮಾಡಿದ್ದಾರೆ ಅಂತಂದ್ರೆ, ಅಲ್ಲಿ DC ಅವರು ಪ್ರತಿ ತಾಲೂಕಿಗೆ ಒಬ್ಬರು ನೋಡಲ್ ಆಫೀಸರ್ನ, ಅಂದ್ರೆ ಎಕ್ಸ್ಟ್ರಾ ಈ ವರ್ಕ್ ನ ಕೊಟ್ಟಿದ್ದಾರೆ. ಯಾಕಂತಂದ್ರೆ ಅಲ್ಲೂ ಸಹ ಎರಡು ಹೆಣ್ಮಕ್ಳು ಸತ್ತೋದಾಗ ನಾನು ವಿಸಿಟ್ ಮಾಡಿದ್ದೆ. ಇವಾಗ ಅಲ್ಲಿ ಈ ತರ ಸಾವಿಗೆ ಶರಣಾಗೋದು ಏನಾಗುತ್ತೆ ನೋಡಿ, ಅವ್ರಿಗೆ ಹಿನ್ನೆಲೆ ಇರಲ್ಲ ಮುನ್ನೆಲೆ ಇರಲ್ಲ, ಹೆಂಗ್ ಕೊಡ್ತಾರೆ ಇಷ್ಟೊಂದು ಸಾಲ ಇವರು? ಯಾವ್ದೇ ದಾಖಲಾತಿಗಳಿಲ್ದೆ, ಅವ್ರಿಗೆ ಯಾವ್ದು ಅರ್ನಿಂಗ್ಸ್ ಇಲ್ಲದೆ ಈ ಮೈಕ್ರೋ ಫೈನಾನ್ಸ್ ಅವ್ರು ದುಡ್ಡು ಯಾಕೆ ಕೊಡ್ತಾರೆ? 4,000 ಒಂದ್ ತಿಂಗಳು 2 ತಿಂಗಳು ಕೊಟ್ಲಿಲ್ಲ ಅಂತಂದ್ರೆ ಅವ್ರು ಕೊಡೋ ಹಿಂಸೆ ತಡ್ಕೊಳ್ಳಾರ್ದೆ ಇವತ್ತು ಎಷ್ಟೊಂದ್ ಜನ ಮಹಿಳೆಯರು ಸಾಯ್ತಾ ಇದ್ದಾರೆ.
ಆಕ್ಚುಲಿ ಇಲ್ಲಿ ಎರಡು ಮೆಕ್ಯಾನಿಸಮ್ಸ್ ಇದಾವೆ ಮೇಡಮ್. ಒಂದು ಮೀಟರ್ ಕಟ್ಟಿಂಗ್ ಬಂದು ರಿಜಿಸ್ಟ್ರಾರ್ ಯಾರಿದ್ದಾರೆ, ರಿಜಿಸ್ಟ್ರಾರ್ ಅವರು ರೆಸ್ಪಾನ್ಸಿಬಲ್.
ಹಾ
ಅಂಡ್ ಈ ಮೈಕ್ರೋ ಫೈನಾನ್ಸ್ ಅವರಿಗೆ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಅಂತ ಒಬ್ರು ಇರ್ತಾರೆ.
Okay Okay
So he is responsible. These two both people report to DC madam.
Okay. ನಾನು ಹಾಗಿದ್ರೆ ನಾನು DC ಅವ್ರ ಜೊತೆ ಮಾತಾಡ್ತೀನಿ ಇದನ್ನ.
So
ಅವ್ರು ಕರೆದು ಇದನ್ನ ಮಾಡ್ಬೇಕು.
and ನಾನು ಆಮೇಲೆ what I will do, when whoever come gives and gives complaint regarding extortion, ಈ ತರ ಮನೆ ಬಾಗಿಲಿಗೆ ಬಂದು ಕೇಳಿದ್ರೆ ಅದು ನಾನು FIR ಮಾಡ್ತೀನಿ.
ಹೌದು.
So it's three ways we should handle it.
Okay Ashok, thank you. ಆಮೇಲೆ ನೀವು ಒಂದು ಇನ್ನೊಂದು, ನಾನು DC ಅವ್ರಿಗೆ ನಾನು ಮಾತಾಡ್ತೀನಿ, ಮತ್ತೆ ನಾನು ಅಫಿಷಿಯಲಿ ಸಹ ಪ್ರಸ್ತಾವನೆ ಕಳಿಸ್ತೇನೆ. ಬಟ್ ನೀವು ಒಂದು ಲೋಕಲ್ ಸ್ಟೇಷನ್ಸ್ಗೆ ಒಂದು ಇದು ಮಾಡಿ.
ಹೇಳಿದೆ ಮೇಡಮ್, ನಾನು ಈಗಾಗಲೇ ಹೇಳಿದ್ದೀನಿ.
ಹೇಳಿ.
ಅಂಡ್ ಇವರು ಜನರಿಗೂ ಇವರೆಲ್ಲ ನನ್ನ ಹತ್ರ ಬಂದ್ರು ಎರಡು ಮೂರು ಸಾರಿ.
ಹಾ,
I gave them full confidence. ಅವ್ರು ಈಗಲೂ ಕೊಡ್ಲಿ, ನಾನು ಕೊಡ್ತೀನಿ.
ಓಕೆ ಓಕೆ ಅಶೋಕ್ ಅವ್ರೆ.
ಏನಾಗುತ್ತೆ ma'am, once they rub with those finance company, Again they won't get loan future.
ಹಾ. ಅದೇ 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 ಗೊತ್ತಾಯ್ತು. ಓಕೆ ಓಕೆ ಅಶೋಕ್ ಅವರೇ, no problem, no problem. Okay, ನಮಸ್ಕಾರ. ಜಿಲ್ಲಾಧಿಕಾರಿ.
ಈ ಫೈನಾನ್ಸ್ನವರು ಮೇಡಮ್, ಮೈಕ್ರೋ ಫೈನಾನ್ಸ್ನವರು ಏನು
ಈಗ ನೀವು ಯಾಕೆ FIR ಮಾಡಿಲ್ಲ?
ಮೇಡಮ್,
ಆಯ್ತು. ಆದ್ರೆ ಈ ಚಿಕ್ಕನಾಯಕನಹಳ್ಳಿ ಗಡಿ ಭಾಗದಲ್ಲಿ ಇರ್ತಕ್ಕಂಥ ಮಹಿಳೆಯರು ಬಹಳ ಬಡವರಿದ್ದಾರೆ, ದಿನಗೂಲಿ ಮಾಡೋಂಥ ಮಹಿಳೆಯರಿದ್ದಾರೆ. ಇವತ್ತು ಚಿಕ್ಕನಾಯಕನಹಳ್ಳಿ ಸ್ಟೇಷನ್ ಅಥವಾ ಉಳಿಯಾರು ಸಮ್ಮನ್ ಸ್ಟೇಷನ್ಸ್ ಎಲ್ಲಿ ಸ್ಟೇಷನ್ಗೆ ಬಂದ್ರು ತಕ್ಷಣ ತಗೊಂಡ ತಕ್ಷಣ ಬರಮ ಒಳಗಡೆ ಕೂತು FIR ಮಾಡ್ತಾರೆ. ಆ ಥರ ಇಲ್ಲ, ಆ ಥರ ಇಲ್ಲ.
ಮೇಡಮ್,
ಯಾಕಾಗಿದೆ,
ಒಂದೊಂದು 10 ಜನ 50 ಜನ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕಂಪ್ಲೇಂಟ್ ಎಲ್ಲ ಹಂಗೆ ಪೆಂಡಿಂಗ್ ಇದೆ. ಈಗಲೂ.
ಬಟ್ ಅವ್ರೆ ಅಶೋಕ್ ಅವ್ರು ನನ್ಗೆ ಕೊಡಿ ಅಂದ್ರಂತಲ್ಲ.
ಮೇಡಮ್, ಅದೇ ನಾವಿಲ್ಲೆಲ್ಲ ಹೋರಾಡ್ಕೊಂಡು ಮುಗಿಸ್ಕೊಂಡು ಲಾಸ್ಟ್ ಎಂಡ್ ಕೊನೆ ಹೋದ್ಮೇಲೆ ಮೇಡಮ್, ಈಗ ಈಗ ಮಾಡ್ತಾ ಇದೀವಿ ಮೇಡಮ್. ಈಗ ಪ್ರತಿಯೊಂದು ಈಗ ಯಾವ್ದು ಇಲ್ಲಿ ಕೊಡ್ತಾ ಇಲ್ಲ, ನಾವು ನೇರ ಅಲ್ಲಿಗೆ ಹೋಗ್ತಾ ಇದೀವಿ. ಮೊನ್ನೆ ಕೊಟ್ಬಂದಿವಿ, ಅದೇ ವಿಚಾರ ಕೊಟ್ಬಂದಿದ್ದೀವಿ.
ಅಂದ್ರೆ ಅಲ್ಲಿಗೆ ನಿಮ್ ಲೋಕಲ್ ಸ್ಟೇಷನ್ ಅಲ್ಲಿ
ಹೌದು, ಇಲ್ಲ ಮೇಡಮ್, ಮೇಡಮ್ 102 ಹೋದ್ರು ಕೂಡ 102 ಮೇಡಮ್, ಕ್ಯಾಮ್ರಾ ಇಟ್ಕೊಂಡಾಗ ಮಾತ್ರ ಮಹಿಳೆಯರ ಪರವಾಗಿ ಮಾತಾಡಿ ಫೈನಾನ್ಸ್ ಅವ್ರು ಧಮಕಿ ಹಾಕ್ತಾರೆ, ಅವ್ರು ಎದುರಿಸ್ತಾರೆ. ಆ ಕ್ಯಾಮ್ರಾ ಜಾಬಿಂದ ಬಿಚ್ಚಿ ಜಾಬ್ ಇಟ್ಕೊಂಡ್ಮೇಲೆ ಮತ್ತೆ ಮಹಿಳೆಯರನ್ನ ಗಲಾಟೆ ಮಾಡ್ತಾರೆ. ಈ ಕ್ಯಾಮ್ರಾ ಇಟ್ಕೊಂಡಾಗ ಮಾತ್ರನೇ
ಸರ್ಕಾರದ ಗಮನ ಸೆಳೀಬೇಕು ಮೇಡಮ್, ಇದು ತುಂಬಾ ದಲಿತರು.
ಗುಂಡಗಳಿಗೆ ಎದುರಿಸ್ತಾರೆ, ಬೆದರಿಸ್ತಾರೆ ಈ ಲೋಕಲ್ 102 ಪೊಲೀಸು. ಆ ಕ್ಯಾಮ್ರಾ ಜಾಬಿಂದ ತೆಗೆದು ಒಳಗಡೆ ಇಟ್ಕೊಂಡಾದ್ಮೇಲೆ ಅವಾಗ ಮಾತಿನ ದಾಟಿನೇ ಬೇರೆ ಇರುತ್ತೆ.
ನಿನ್ನೆ ಎಷ್ಟೋರಿಗೆ ಕೊಟ್ಟಿದ್ದಾರೆ.
ಅವ್ರು ಕೊಡ್ಬೇಕಾದ್ರೆ ಜ್ಞಾನ ಇಟ್ಕೊಂಡು ಕೊಡ್ಬೇಕು, ಯಾವ್ದ್ರಲ್ಲಿ ಕಟ್ತಾರೆ, ಏನ್ ಮಾಡ್ತಾರೆ ಅಂತ ತಿಳ್ಕೊಂಡು.
ಮೇಡಮ್, ನಮ್ದು ಮೇಡಮ್, ನಮ್ದು ಸಿಂಪಲ್, ಇಷ್ಟೇ ಸರಳ ಪ್ರಶ್ನೆ. ಒಂದು ಮಹಿಳೆ 300 ರೂಪಾಯಿ ಕೂಲಿ ಮಾಡುತ್ತೆ. ಆ ಮಹಿಳೆಗೆ ನೀನು ಯಾಕೆ ತಗೊಂಬಂದು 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 ಹಣ ಕೊಡ್ತಾ ಇದೆಯಾ? ಆ ಯಮ್ಮ ಒಂದು ನಿಮಗೆ ಉದಾಹರಣೆ ಸಿಗುತ್ತೆ. ನಿಮ್ಗೆ ಉಳಿಯಾರಲ್ಲಿ ಸುಮಾರು ಮಹಿಳೆ ಭೇಟಿ ಮಾಡ್ತಾರೆ ಇವತ್ತು ಹೇಳಿದ್ವಿ ಅವ್ರಿಗೂ. ಆ ಯಮ್ಮಗೆ ನಾವು ಪ್ರಶ್ನೆ ಮಾಡಿದ್ವಿ, ಅಲ್ಲಮ್ಮ ನೀನು ಯಾಕಮ್ಮ ಈ ಸಾಲ ತಗೊಂಡದ, ನಿನಗೆ ಬುದ್ಧಿ ಇಲ್ವೇನಮ್ಮ ಅಂದೆ. ಅಲ್ಲ ಕಾರಣ ನಾನು 300 ರೂಪಾಯಿ ಕೂಲಿ ಮಾಡ್ತೀನಿ, ಅವ್ರು ಬಂದರು 60,000 ಲೋನ್ ಸಿಕ್ಕುತ್ತೆ ಏನೋ ಮಾಡಮ್ಮ ಅಂದ್ರೆ ಕಾರಣ 60,000 ತಗೊಂಡೆ. ಎಷ್ಟು ಕೊಟ್ರಮ್ಮ ನಿನ್ನ ಕೈಗೆ? 44,000 ಕೊಟ್ಟರೆ. ಯಾಕಮ್ಮ 44,000? ಅಣ್ಣ 2,000 ರೂಪಾಯಿ ಇನ್ಸೂರೆನ್ಸ್ ಅಣ್ಣ, 2,000 ರೂಪಾಯಿ ಪೇಪರ್ ಖರ್ಚಣ್ಣ, 8,000 ಇನ್ನು 12,000 ಅದೇನೋ ಬಡ್ಡಿ ಅಂತ ಕಾರಣ ಅದು ಕಟ್ಟಿದ ಕಾರಣ.
ಎಸ್, ಇದಾಗಿತ್ತು BKP news. ನಮಸ್ತೆ.